ನಮಸ್ಕಾರ ವೀಕ್ಷಕರೇ, ಲೈಫ್ ಸೆಕ್ಯೂರರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೇಳಿರುವಂತೆ ಬ್ಯಾಂಕ್ಗಳಲ್ಲಿ ಅಂದಾಜು ಅರವತ್ತೇಳು ಸಾವಿರದ ಎರಡುನೂರ ಎಪ್ಪತ್ತು ಕೋಟಿ ರೂಪಾಯಿ ಕ್ಲೈಮ್ ಮಾಡದೇ ಇರುವ ಹಣ ಇದೆ ಅಂದರೆ ನಂಬ್ತೀರಾ? ಹೌದು ವೀಕ್ಷಕರೇ, ನಂಬಲೇಬೇಕು. ಯಾಕಂದರೆ ಇತ್ತೀಚೆಗೆ ಆರ್ ಬಿ ಐ ಹೇಳಿದೆ, ಅಂದಾಜು ಪ್ರೈವೇಟ್ ಬ್ಯಾಂಕ್ಸಲ್ಲಿ ಎಂಟು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಕೋಟಿ ಮತ್ತು ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸಲ್ಲಿ ಐವತ್ತೆಂಟು ಸಾವಿರದ ಮುನ್ನೂರ ಮೂವತ್ತು ಕೋಟಿ ಇಷ್ಟು ಹಣ ಕ್ಲೈಮ್ ಮಾಡದೇ ಬ್ಯಾಂಕಲ್ಲಿ ಉಳಿದಿರೋ ಹಣ ಯಾರೂ ಹೋಗಿ ಕ್ಲೈಮ್ ಮಾಡಿಲ್ಲ. ಸೊ ಅದಕ್ಕೆ ಆರ್ ಬಿ ಐ ಈಗ ಸ್ಪೆಷಲ್ ಆ್ಯಕ್ಷನ್ ತೆಗೆದುಕೊಂಡಿದೆ. ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಹೆಸರಲ್ಲೂ ಬಾಕಿ ಹಣ ಇರಬಹುದು. ಹಾಗಾಗಿ ಅದನ್ನು ಹೇಗೆ ಚೆಕ್ ಮಾಡೋದು, ಹೇಗೆ ಕ್ಲೈಮ್ ಮಾಡೋದು ಎಲ್ಲವನ್ನು ಈಗ ವಿವರಿಸುತ್ತೀನಿ. ಅದರಿಂದ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಮ್ಮ ಜನ ಬ್ಯಾಂಕಲ್ಲಿ ಇರುವ ಅವರ ಹಣ ಕ್ಲೈಮ್ ಮಾಡದೇ ಇದ್ದರೆ ಆ ಅಮೌಂಟ್ ಎಲ್ಲಿ ಹೋಗುತ್ತೆ ಗೊತ್ತಾ? ಈ ಹಣ ಆರ್ ಬಿ ಐಯ ಡಿ ಇ ಎ ಎಫ್ಗೆ ಹೋಗುತ್ತೆ. ವೀಕ್ಷಕರೇ, ಈ ಹೆಸರು ನೀವು ಕೇಳಿರಬಹುದು, ಕೇಳದೇ ಇರಬಹುದು ಅನಿಸುತ್ತೆ. ಆದರೆ ಡಿ ಇ ಎ ಎಫ್ ಅಂದರೆ Depositors Education and Awareness Fund. ಇದು ಯಾವ ಹಣ ಅಂದರೆ ಹತ್ತು ವರ್ಷಗಳಿಗೂ ಹೆಚ್ಚು ಟ್ರಾನ್ಸಾಕ್ಷನ್ ಇಲ್ಲದ ಖಾತೆಗಳ ಹಣ, R D fixed deposits maturity ಆದ ಹಣ, ಆದರೆ ಅದನ್ನು ಇಲ್ಲಿವರೆಗೂ ಯಾರೂ ಕ್ಲೈಮ್ ಮಾಡದೇ ಇರುವ ಹಣ, ಡಿವಿಡೆಂಡ್ ಇಂಟ್ರೆಸ್ಟ್ ಬಾಕಿ ಇರುವ ಹಣ. ಈ ಹಣ ಆರ್ ಬಿ ಐಯ ಡಿ ಇ ಎ ಫಂಡ್ಗೆ ಹೋಗ್ತದೆ. ಈ ನಿಮ್ಮ ಕ್ಲೈಮ್ ಮಾಡದೇ ಇರುವ ಹಣವನ್ನು ತೆಗೆದುಕೊಳ್ಳಲು ಆರ್ ಬಿ ಐ ಹೊಸ ಸ್ಪೆಷಲ್ ಕ್ಯಾಂಪೇನ್ ಲಾಂಚ್ ಮಾಡಿದೆ. ನೀವು ಇದೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ನಿಮ್ಮ ಅನ್ಕ್ಲೈಮ್ಡ್ ಹಣ ರಿಟರ್ನ್ ತೆಗೆದುಕೊಳ್ಳಬಹುದು. ಇದನ್ನು ನೀವು ಹೊಸ portal U D I G M ಅಂದರೆ Unclaimed Deposit Gateway to Access Information ಮೂಲಕ simple ಆಗಿ ನೇಮ್ ಎಂಟರ್ ಮಾಡಿ ಸರ್ಚ್ ಮಾಡಬಹುದು. ಇದರಲ್ಲಿ ಸುಮಾರು ಮೂವತ್ತು ದೊಡ್ಡ ಬ್ಯಾಂಕ್ಗಳು ಜಾಯಿನ್ ಆಗಿವೆ. ಅಂದರೆ ninety percent unclaimed deposits cover ಆಗ್ತವೆ. ಗ್ರಾಮಾಂತರ, ಸೆಮಿ ಅರ್ಬನ್ ಕಡೆಗೂ ಬ್ಯಾಂಕ್ಸ್ ಅವೇರ್ನೆಸ್ ಡ್ರೈವ್ ಮಾಡ್ತಿವೆ. ಯಾರಾದರೂ ಓಲ್ಡ್ ಅಕೌಂಟ್ ಓಪನ್ ಮಾಡಿ ಮರೆತಿರಬಹುದು ಅಲ್ವಾ? ನೀವೇ ಯೋಚಿಸಿ ನೋಡಿ, ನಿಮ್ಮ ಅಜ್ಜ, ಅಪ್ಪ, ಅತ್ತೆ, ಮಾವ ಹೀಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಅಕೌಂಟ್ ಓಪನ್ ಮಾಡಿ ಹಾಗೆ ಮರೆತು ಬಿಟ್ಟಿರಬಹುದು. ಅವರು ಹೆಸರಿನಲ್ಲಿ ಎಫ್ ಡಿ ಮೆಚ್ಯೂರ್ಡ್ ಆಗಿರ್ಬೋದು, ಬಟ್ ಯಾರೂ ಕ್ಲೈಮ್ ಮಾಡಿರೋದಿಲ್ಲ. ಹೀಗೆ ಆಗೋಕೆ ಒಂದು ರೀಸನ್, ಮನೆಯಲ್ಲಿ ಯಾರಿಗೂ ಗೊತ್ತೇ ಇರೋದಿಲ್ಲ. ಹಾಗಾಗಿ ಈ ಥರದ amount Depositors Education and Awareness ಫಂಡ್ಗೆ ಹೋಗಿರುತ್ತೆ. ಅದಕ್ಕಾಗಿಯೇ ಫೈನಾನ್ಸಿಯಲ್ ಅಡ್ವೈಸರ್ ನಿಮಗೆ ಯಾವಾಗಲೂ ಹೇಳೋದು, ಫೈನಾನ್ಸಿಯಲ್ will ಅಥವಾ ಒಂದು ಲಿಸ್ಟ್ ಇಟ್ಟುಕೊಳ್ಳಿ. ಕುಟುಂಬಕ್ಕೆ ಕ್ಲಿಯರ್ ಆಗಿ ಹೇಳಿ ಯಾವ ಅಕೌಂಟ್ ಎಲ್ಲಿದೆ, ಯಾವ ಎಫ್ ಡಿ ಯಾವ ಬ್ಯಾಂಕಿನಲ್ಲಿದೆ, ನಿಮ್ಮ ನೇಮಲ್ಲಿ ಎಷ್ಟು ಇನ್ಶೂರೆನ್ಸ್ ಇದೆ, ಹೀಗೆ ಎಲ್ಲ ಡೀಟೇಲ್ಸ್ ನಿಮ್ಮ ಫ್ಯಾಮಿಲಿಯವರಿಗೆ ಹೇಳಬೇಕು.
How to check R B I U D I G A M ಪೋರ್ಟಲ್ಗೆ ಲಾಗಿನ್ ಆಗಿ ನಿಮ್ಮ ಹೆಸರು, ಪ್ಯಾನ್, ಆಧಾರ್, ಬ್ಯಾಂಕ್ ಡೀಟೇಲ್ಸ್ ಹಾಕಿ. ಅಕಸ್ಮಾತ್ ಅಕೌಂಟ್ ಮ್ಯಾಚ್ ಆದರೆ ಬ್ಯಾಂಕ್ ಡೀಟೇಲ್ಸ್ ಓಪನ್ ಆಗುತ್ತೆ. ಯಾವ ಬ್ಯಾಂಕ್ ಅಂತ ತೋರಿಸುತ್ತೆ. ನಂತರ ನೀವು ಆ ಬ್ಯಾಂಕ್ ಬ್ರಾಂಚ್ಗೆ I D proof ತಗೊಂಡು ಹೋಗಿ ವಿಚಾರಿಸಿ. ಕ್ಲೈಮ್ ಡಾಕ್ಯುಮೆಂಟ್ಸ್ ತಗೊಂಡು ಹೋಗಿ. ಒಂದು ವೇಳೆ ಬ್ಯಾಂಕ್ ಅವರಿಗೆ ಇನ್ನೂ ಹೆಚ್ಚಿನ ಲೀಗಲ್ ಡಾಕ್ಯುಮೆಂಟ್ ಬೇಕಾದಲ್ಲಿ ಹೇಳ್ತಾರೆ. ಅವುಗಳನ್ನು ಸಬ್ಮಿಟ್ ಮಾಡಿ ನಿಮ್ಮ ಹಣವನ್ನು ತೆಗೆದುಕೊಳ್ಳಿ. ನಿಮ್ಮ ಎಲ್ಲ bank accounts yearly once review ಮಾಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ನಿಮ್ಮ ಹತ್ರ ಎಷ್ಟು ಅಕೌಂಟ್ ಇದೆ, ಎಲ್ಲಿ ಇನ್ವೆಸ್ಟ್ ಮಾಡಿದ್ದೀರಾ, ಅದರ ಬೆನಿಫಿಟ್ ಏನು, ಯಾವ ಇನ್ಸೂರೆನ್ಸ್ ಇದೆ, ಅದರ ಬೆನಿಫಿಟ್ ಏನು, ಮತ್ತು ನೀವೇನಾದರೂ ಬಲ್ಕಾಗಿ ಯಾರಿಗಾದರೂ ಅಮೌಂಟ್ ಕೊಟ್ಟಿದ್ದೀರಾ ಅಥವಾ ಇಸ್ಕೊಂಡಿದ್ದೀರಾ, ಅದರ ಬಗ್ಗೆನೂ ನಿಮ್ಮ ಕುಟುಂಬದವರಿಗೆ ಹೇಳಿರುವುದು ಉತ್ತಮ. ನಿಮ್ಮ financial documents, insurance documents, land documents, any other important documents order wise ಇಟ್ಕೊಳ್ಳಿ. ಕೇಸ್ ಎಮರ್ಜೆನ್ಸಿ ಆದಾಗ ನಿಮ್ಮ ಫ್ಯಾಮಿಲಿ ಅವರಿಗೆ ಹೆಲ್ಪ್ ಆಗುತ್ತೆ. ಆ ಡಾಕ್ಯುಮೆಂಟಿಂದ ನಿಮ್ಮ ಫ್ಯಾಮಿಲಿ ಅವರಿಗೆ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ವೀಕ್ಷಕರೇ, ನೀವು ಕೂಡ ಈಗಲೇ ಚೆಕ್ ಮಾಡಿ. ನಿಮ್ಮ ಹೆಸರಲ್ಲೂ ಸರ್ಪ್ರೈಸ್ ಮನಿ ಇರಬಹುದು. ವೀಕ್ಷಕರೇ, ಹೇಗಿತ್ತು ಈ ಇನ್ಫಾರ್ಮೇಷನ್? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಶೇರ್ ಮಾಡಿರೋದ್ರಿಂದ ಒಬ್ಬರಾದರೂ ಹಣ ರೀಕ್ಲೇಮ್ ಮಾಡಿದರೆ ನನಗೆ ಅದೇ ಸಂತೋಷ. R B I's unclaimed deposits gateway to access information ಪೋರ್ಟಲ್ಗೆ ಲಾಗಿನ್ ಹೇಗೆ ಆಗೋದು? ಲೈವ್ ವಿಡಿಯೋ ಬೇಕಾದಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋ ಲೈವ್ ಆಗಿ ಲಾಗಿನ್ ಮಾಡಿ ತಿಳಿಸಿಕೊಡುತ್ತೇನೆ. ಇನ್ಸೂರೆನ್ಸ್ ಮತ್ತು ಫೈನಾನ್ಸ್ ಎಜುಕೇಷನ್ ಕನ್ನಡದಲ್ಲಿ simple ಆಗಿ ನೀಡುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.